BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಆರೋಗ್ಯ ಇಲಾಖೆಯಲ್ಲಿ ಬಹಳ ಆಶ್ಚರ್ಯ ಆಗ್ತದೆ. ಹೇಳ್ತಾರೆ ಇವತ್ತು ಜನೌಷಧಿ ಕೇಂದ್ರಗಳು ಬಡವರಿಗೆ ಒಂದು ಸಂಜೀವಿನಿ ಇದ್ದಂಗೆ, ಬಡವರ ಸಂಜೀವಿನಿ ಇವತ್ತು ಜನೌಷಧಿ. ಅಂತ ಮಳಿಗೆಗಳನ್ನ ಮುಚ್ಚಬೇಕು ಅನ್ನುವಂಥ ಒಂದು ಆಲೋಚನೆ ಇವತ್ತು ಈ ಸರ್ಕಾರ ಯಾವ ರೀತಿ ಬಡವರ ವಿರೋಧವಾಗಿದೆ. ಬಹುಶಃ ನನಗನ್ಸುತ್ತೆ ಈ ಫಾರ್ಮಾ ಕಂಪನಿಗಳ ಅವ್ರ ಜೊತೆ ಇವರೇನೋ ಒಂದು ಹೊಂದಾಣಿಕೆ ಮಾಡ್ಕೊಂಡು ಇವತ್ತು ಜನೌಷಧಿಗಳನ್ನ ಮುಚ್ಚಬೇಕು ಅಂತೇಳಿ ಏನಾದರೂ ಹುನ್ನಾರ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ನನಗೆ. ಅನೇಕ ಸಂದರ್ಭಗಳಲ್ಲಿ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಒಂದ್ ಕಡೆ ಹೇಳ್ತಾರೆ, ಕೇಂದ್ರ ಸರ್ಕಾರ ನಮ್ಗೆ ಅನುದಾನ ಕೊಡಲ್ಲ ಅಂತ. ನಾನು ಪ್ರತಿ ಇಲಾಖೆಗೆ ಹೋಗಿ ಅಲ್ಲಿ ಅಧಿಕಾರಿಗಳ ಜೊತೆ ಮಾತನಾಡಿದಾಗ ರಾಜ್ಯ ಸರ್ಕಾರದಿಂದ ಯಾವುದೇ ಪ್ರಸ್ತಾವನೆ ನನಗೆ ಬರೋದಿಲ್ಲ ಅಂತ ಹೇಳ್ತಾರೆ. ಉದಾಹರಣೆಗೆ ಇವತ್ತು ಪರಿಶಿಷ್ಟ ಪಂಗಡದ ಇಲಾಖೆ ಎಂಬತ್ತು ಸಾವಿರ ಕೋಟಿ ಇದೆ. ಆದರ್ಶ ನಗರಗಳು ಮಾಡಬೇಕು, ಎಲ್ಲಿ ಯಾವ ಗ್ರಾಮಗಳಲ್ಲಿ ಐವತ್ತು ಪರ್ಸೆಂಟ್ಗಿನ್ನ ಹೆಚ್ಚು ಆ, ಪರಿಶಿಷ್ಟ ಪಂಗಡದವರು ಇದ್ದಾರೆ, ಆ ಜನಾಂಗ ಇದೆ, ಅಂತ ಕಡೆ ಇವತ್ತು ವಸತಿ ನಿಲಯಗಳಿಂದ ಮೂಲಭೂತ ಸೌಕರ್ಯಗಳು, ರಸ್ತೆ, ಚರಂಡಿ ವ್ಯವಸ್ಥೆ, ದೀಪ, ಹದಿನೆಂಟು ಇಲಾಖೆಗಳನ್ನ ಒಟ್ಟು ಮಾಡಿ ಕನ್ವರ್ಜ್ ಮಾಡಿ ಅದಕ್ಕೆ ಇವತ್ತು ಒಂದು ಮಿಷನ್ ಮೋಡಲ್ಲಿ ಕಾರ್ಯಕ್ರಮವನ್ನ ಯೋಜಿಸಿದ್ದಾರೆ. ಆದರೆ ಅನ್ಫಾರ್ಚುನೇಟ್ಲಿ ಕರ್ನಾಟಕದ ವತಿಯಿಂದ ಯಾವುದೇ ನಮಗೆ ಹೆಚ್ಚಿನ ಒಂದು ಅನುದಾನ ಬೇಕು, ಇಂಥ ಕಾರ್ಯಕ್ರಮಗಳು ಬೇಕು, ಇಷ್ಟು ವಸತಿ ನಿಲಯಗಳು ಬೇಕು, ಇಷ್ಟು ಶಾಲೆಗಳು ಬೇಕು, ಎಲ್ಲಿ ಪ್ರಸ್ತಾವನೆ ಇಲ್ಲ, ಇನ್ಕ್ಲೂಡಿಂಗ್ ನನ್ನ ಕ್ಷೇತ್ರದ ಜಿಲ್ಲೆಗಳಲ್ಲಿ. ಅದನ್ನೇ ಇವತ್ತು ಹೇಳಿದೆ ನಾನು ಅಧಿಕಾರಿಗಳಿಗೆ, ಇಷ್ಟು ಹಣ ರೆಡಿಮೇಡ್ ಹಣ ಇದೆ, ನೀವು ಕೇಳದೇ ಇದ್ರೆ ನಾನು ಇಲ್ಲಿ ಎಂ ಪಿ ಇದ್ದೀನಿ, ನೀವು ಯಾಕೆ ಪ್ರಸ್ತಾವನೆ ನನಗೆ ಕೊಡ್ತಾ ಇಲ್ಲ?